ಎಲ್ಲ ನನ್ನ ಮಾಧ್ಯಮದ ಸ್ನೇಹಿತರಿಗೆ ನಮಸ್ಕಾರಗಳು ಪ್ರತಿ ವರ್ಷದಂತೆಯೂ ಈ ವರ್ಷವೂ ಕೂಡ ಹಲ್ಲಿಗೆ ಹಬ್ಬ ಅಂದರೆ ಹಲ್ಲಿಗೆ ಸ್ಪರ್ಧಾ ಕಾರ್ಯಕ್ರಮ ಏರ್ಪಡಿಸಿದ್ದೇವೆ ಇದೇ ತಿಂಗಳ ದಿನಾಂಕ ಹತ್ತನೇ ತಾರೀಕಿಗೆ ಸಾಯಂಕಾಲ ನಾಲ್ಕು ಗಂಟೆಗೆ ಪ್ರತಿ ಛತ್ರಪತಿ ಶಿವಾಜಿ ಮಹಾರಾಜರ ವೃತ್ತದಲ್ಲಿ ಪ್ರತಿ ವರ್ಷದಂತೆ ಇವರಿಗೆ ಕೂಡ ಪ್ರತಿ ಅಂದರೆ ಗುಂಪುಗೆ ಒಂದು ಮೂರು ಪ್ರೈಝು ಮತ್ತು ವೈಯಕ್ತಿಕ ಅಲ್ಲಿಗೆ ಹೊಡೆಯೋರಿಗೆ ಮೂರು ಪ್ರೈಝು ಇಟ್ಟಿದ್ದೀವಿ ಅದಕ್ಕೆ ದಯವಿಟ್ಟು ಎಲ್ಲರೂ ಯಾಕಂದರೆ ಈ ಕಾರ್ಯಕ್ರಮ ಮಾಡುವ ಉದ್ದೇಶ ಏನಪ್ಪ ಅಂತಂದ್ರೆ ಈ ನಮ್ಮ ಹಲ್ಲಿಗೆ ಸಂಸ್ಕೃತಿ ನಶಿಸಿ ಹೊಂಟು ಬಿಟ್ಟದ್ದು ನಾವು ಸಣ್ಣವರಿದ್ದಾಗ ನಾ ನೋಡ್ತಿದ್ದೆವು ಪ್ರತಿ ಓಣಿ ಒಳಗೆ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಹುಡುಗರು ಅಲ್ಲಿಗೆ ಭಾಳ ಚೆಂದಾಗೆ ಹೊಡಿತಿದ್ರು ಹಳಿಗೆ ನಾದ ನೋಡಿದ್ರೆ ಎಲ್ಲರೂ ಕೇಳಕ್ಕೆ ಬರ್ತಿದ್ರು ಅಂಥ ಒಂದು ಸಂದರ್ಭ ಇತ್ತು ಈಗ ನೋಡಿದ್ರೆ ಯಾರು ಈ ಮುಂದೊಂದು ದಿನದಾಗ ಏನಾಗ್ತದಂದ್ರೆ ನಾವು ಹಲಿಗೆ ಬಾರಿಸೋದು ಮೊಬೈಲ್ದಾಗ ತೋರಿಸುವಂಥ ಒಂದು ಪರಿಸ್ಥಿತಿ ಬರ್ತದೆ ಅದಕ್ಕೆ ಈ ನಮ್ಮ ಭಾರತ ದೇಶದ ಈ ಒಂದು ಹುಳಿ ಹುಣ್ಣಿಮೆ ಏನು ವಿಶೇಷ ಕಾರ್ಯಕ್ರಮ ಇರ್ತದೆ ಹಲಿಗೆ ಅದರದ ಒಂದು ಕಳೆ ಹೊಂಟು ಬಿಟ್ಟದ ಅದಕ್ಕೆ ಅದೊಂದು ಜೀವಂತ ಇಡುವ ನೆಟ್ಟಿನಲ್ಲಿ ಒಂದು ಹಲಿಗೆ ಹಬ್ಬ ಪ್ರೋತ್ಸಾಹ ಸಲುವಾಗಿ ಸಾರ್ವಜನಿಕರು ಇವತ್ತಿಗೆ ಸಾಕಷ್ಟು ಬಡಾವಣೆಯವರು ಹಿರಿಯರು ಎಲ್ಲರೂ ಪ್ರೋತ್ಸಾಹಿಸ್ಯಾರ ನಮ್ದೊಂದು ಪ್ರೈಝ್ ಇರಲಿ ನಮ್ದೊಂದು ಯಾಕಂದ್ರೆ ಪ್ರತಿ ವರ್ಷ ನಾವು ಮಾಡ್ಕೋತ ಬಂದಿನಿ ನೀವು ಪ್ರೈಝ್ ಇಡ್ರೆ ನಾವು ಕೇಳಿ ಬರ್ತಿತ್ತು ಈಗ ನಮಗೆ ನೀವು ಫೋ ನಿಮಗೆ ನಮ್ಗೆ ಯಾಕೆ ಹೇಳಿಲ್ಲ ನಾವು ಪ್ರೈಝ್ ಕೊಡ್ತೀವಿ ನಮಗೊಂದು ಹೇಳ್ರ ಪಾಪ ಜನ ಎಲ್ಲರೂ ಅಷ್ಟು ಕ್ರೇಜ್ ಆಗಿಬಿಟ್ಟದೆ ಅದಕ್ಕೆ ಎಲ್ಲರೂ ಹಳಿ ಹಲಗಿ ಏನು ಬಾರಿಸಿದ್ರು ಹಿಂದಕ್ಕೆ ನಾವು ಸಣ್ಣವರಿದ್ದಾಗ ಅವರೆಲ್ಲರಿಗೆ ಇನ್ವೈಟ್ ಮಾಡುವ ಮೂಲಕ ಪ್ರತಿ ಸಮಾಜದ ಎಲ್ಲ ಎಲ್ಲ ಈ ನೂರಾಂಟು ಸಮಾಜ ಇರ್ತ ಹಿಂದೂ ಸಮಾಜ ಒಳಗೆ ಎಲ್ಲ ಸಮಾಜಕ್ಕೆ ಕೂಡ ಅವ್ರ ಒಟ್ಟು ಹಿರಿಯರಿಗೆ ಕರ್ಕೊಂಡು ಮಾಡುವಂಥ ಒಂದು ನಿಟ್ಟಿನಲ್ಲಿ ನಾವೊಂದು ಈ ಒಂದು ಕಾರ್ಯ ಇದ್ದೇವೆ ಅದಕ್ಕೆ ನಾನು ಪ್ರತಿಯೊಂದು ಓಣಿಯ ಬಡಾವಣೆಯ ಎಲ್ಲ ಯುವಕರಿಗೆ ನಾನು ಕರೆ ಮಾಡ್ತೀನಿ ಏನಂದ್ರೆ ಪ್ರತಿ ಓಣಿದಿಂದ ಒಂದು ಹತ್ತು ಹತ್ತು ಹಲಿಗೆ ತಗೊಂಡು ನೀವು ಅಲ್ಲಿ ನಾಲ್ಕು ಗಂಟೆಗೆ ಬರೋದು ಆಯ್ತಪ್ಪ ಅಂತಂದ್ರೆ ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜರ ವೃತ್ತದಲ್ಲಿ ಮಾಡಬೇಕಾದರೂ ಒಂದು ವಿಶೇಷ ಅದ ಅದಕ್ಕೆ ಆ ಒಂದು ಪ್ರತಿ ವರ್ಷದಂತೀವಿ ಈ ವರ್ಷವೂ ಕೂಡ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಹಲಿಗೆ ಬರೆಸುವ ಮುಖಾಂತರ ಅವ್ರಿಗೆ ಒಂದು ಮಾಲಾರ್ಪಣೆ ಆಗ್ತದೆ ಆ ಮಾಲಾರ್ಪಣೆ ಮಾಡುವ ಮುಖಾಂತರ ನಾವು ಇಂದು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತೀವಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ದೀಕ್ಷಾ ಭಿಷೆ ಅಂತಂದು ಅವರು ಒಂದು ಭರತನಾಟ್ಯಮ್ ಅಂದರೆ ಈ ಭಾರತ ದೇಶದ ಸಂಸ್ಕೃತಿ ಉಳಿವಿಗಾಗಿ ಭರತನಾಟ್ಯಮ್ ಇರ್ಬೋದು ಯೋಗ ಇರ್ಬೋದು ಇವೆಲ್ಲ ಒಂದೊಂದು ಹತ್ತು ಹತ್ತು ಹದಿನೈದು ನಿಮಿಷದ ಅವ್ರ ಕಾರ್ಯಕ್ರಮ ಕೂಡ ಇರ್ತವೆ ಕೆಲವೊಂದು ಗಣ್ಯರು ಬರ್ತಾರೆ ಇವತ್ತಿಗೆ ಅವ್ರು ಬಂದು ಈ ಹಲ್ಲಿಗೆ ಹಬ್ಬದ ವಿಶೇಷ ಈ ಹೋಳಿ ಹುಣ್ಣಿಮೆ ವಿಶೇಷ ಸಲುವಾಗಿ ಅವರು ಒಂದೆರಡು ಮಾತನಾಡ್ತಾರೆ ಮತ್ತು ಸಾಕಷ್ಟು ಜನ ಹಿರಿಯರು ಇವತ್ತು ಪೊಲೀಸ್ ಅಧಿಕಾರಿಗಳಿರ್ಬೋದು ಸಾಕಷ್ಟು ನಮ್ಮ ಯುವ ಮಿತ್ರರು ಇವತ್ತು ಹಗೇಳು ನಮ್ಮ ರಾಮನವಮಿ ಉತ್ಸವ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಹಾಗಲ್ಲಿರಲು ಶ್ರಮಿಸಿ ಪ್ರತಿ ಗಲ್ಲಿ ಗಲ್ಲಿಗಳಿಗೆ ಬಡಾವಣೆಗಳಿಗೆ ಹೋಗಿ ಈ ಒಂದು ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಅಂದರೆ ಈ ಹಲಿಗೆ ಹೊಳೆ ಹುಣವಿ ಟೈಮ್ನಾಗ ಹಲಿಗೆ ಹೊಡೆಯೋದು ಭಾಳ ಮಹತ್ವದ ಎಲ್ಲ ಹಿರಿಯರು ಅದೊಂದು ಸಾಂಸ್ಕೃತಿಕ ಕಾರ್ಯಕ್ರಮ ಜೀವಂತ ಇಡುವ ಸಲುವಾಗಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅದಕ್ಕೆ ಎಲ್ಲರೂ ಬನ್ನಿ ಮತ್ತು ತಮ್ಮ ಜೊತೆ ಇರ್ತಕ್ಕಂಥ ಎಲ್ಲರಿಗೂ ಕರ್ಕೊಂಬರಿ ಪ್ರತಿ ಬಡಾವಣೆಯಿಂದ ಹತ್ತ ಹಲಿಗೆ ತೊಗೊಂಡು ಬರಬೇಕಂತ ನಮ್ಮ ವಿನಂತಿ ಅದ ಆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತಂದು ನಾನು ಹೇಳ್ತೀನಿ ಗುಂಪುಗಳಿಗೆ ಬಹುಮಾನ ಪ್ರಥಮ ಪ್ರೈಸ್ ಏನದಲ್ಲ ಇಪ್ಪತ್ತೈದು ಸಾವಿರ ರೂಪಾಯಿ ದ್ವಿತೀಯ ಪ್ರೈಸ್ ಏನೋ ಹದಿನೈದು ತೃತೀಯ ಪ್ರೈಸ್ ಹತ್ತು ಸಾವಿರ ರೂಪಾಯಿ ಒಳಗೆ ವೈಯಕ್ತಿಕ ಒಡೆಯವರಿಗೆ ಹನ್ನೊಂದು ಸಾವಿರ ರೂಪಾಯಿ ಪ್ರಥಮ ಬಹುಮಾನ ದ್ವಿತೀಯ ಬಹುಮಾನ ಏಳುವರೆ ಸಾವಿರ ರೂಪಾಯಿ ತೃತೀಯ ಬಹುಮಾನ ಐದು ಸಾವಿರ ರೂಪಾಯಿ ಐತೆ ಮತ್ತು ಅಷ್ಟು ಮೀರಿ ಇಷ್ಟರಲ್ಲಿ ಮತ್ತು ಯಾರು ಲೋಕಲ್ ಬಂದು ಅವ್ರು ತಮ್ಮ ಕಲೆ ಪ್ರತಿಭಿಸಿದ್ರೆ ಮತ್ತು ವಿಶೇಷ ಬಹುಮಾನ ಕೂಡ ಇರ್ತದನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ ನಾನು ಟೈಮಿಂಗ್ ನಾವು ನಾಲ್ಕು ಗಂಟೆಗೆ ಹೇಳಿದ್ದೇವೆ ಸರಿಯಾಗಿ ನಾಲ್ಕು ಗಂಟೆಗೆ ಬಂದ್ರಪ್ಪ ಅಂತಂದ್ರೆ ಎಲ್ಲ ಕಾರ್ಯಕ್ರಮಗಳು ಅನುಕೂಲ ಆಗ್ತದೆ ಎಲ್ಲ ತಾಯಂದ್ರೂ ಕೂಡ ಬರಬೇಕು ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಬಿಜಾಪುರದ ಎಲ್ಲ ಗುರು ಹಿರಿಯರು ಹಿಂದಕ್ಕ ಹಲಗಿ ಹೊಡೆಯವರು ಈ ಎಲ್ಲ ಎಲ್ಲರಿಗೆ ಅವಕಾಶ ಐತೆ ನೀವು ಇವತ್ತು ಎಲ್ಲ ಕಡೆ ನಾವು ಫೋನ್ ನಂಬರ್ ಕೂಡ ಕೊಟ್ಟಿದ್ದೇವೆ ಆ ಇದರಲ್ಲಿ ನಮ್ಮ ಸಂತೋಷ್ ವೆಂಕಪ್ಪಗಳವ್ರದು ಅಪ್ಪು ಪೆಡ್ಡಿಯವ್ರದು ಅವ್ರ ನಂಬರ್ ಕೊಟ್ಟಿದ್ದೇವೆ ಆ ನಂಬರ್ ಮೂಲಕ ನೀವು ನೋಂದಣಿ ಮಾಡಿಸ್ಬೋದು ಹೆಸರು ಎಲ್ಲರಿಗೆ ಅವಕಾಶ ಐತಿ ಇದ್ರಾಗ ನೀವು ಅದಕ್ಕೇನು ಯಾವುದೇ ಶುಲ್ಕ ಇರೋದಿಲ್ಲ ಏನೂ ಇಲ್ಲ ಉಚಿತವಾಗಿ ಅವಕಾಶ ಐತಿ ತಾವು ಬರ್ರಿ ಇಲ್ಲಿ ತಮ್ಮ ಕಲೆಯನ್ನು ಪ್ರತಿ ಪ್ರತಿಭೆಯನ್ನು ತೋರಿಸ್ರಿ ಬಹುಮಾನ ಗೆಲ್ಕೊಂಡು ಹೋಗ್ರಿ ಅಂತಂದು ವಿನಂತಿ ಪೂರ್ವಕ ಹೇಳ್ತೀನಿ ಎಲ್ಲ ಏನೂ ಇಲ್ಲ ನೋ ಏಜ್ ಲಿಮಿಟ್ ನೀವು ಸಣ್ಣವರು ಇದ್ರೂ ಚಲೋ ನಿಮ್ಮ ಕಲೆ ಐತಪ್ಪ ಅಂದ್ರೆ ನೀವು ಏಜ್ ಲಿಮಿಟ್ ಇಲ್ಲ ಇದರಲ್ಲಿ ಯಾವುದೇ ಥರ ನಿಮ್ಮ ವಯಸ್ಸು ಲಿಮಿಟ್ ಅದ ನೀವು ಇವತ್ತಿಗೆ ಸಣ್ಣ ಹುಡುಗನು ಒಳ್ಳೆ ಪ್ರತಿಭೆ ಇತ್ತಂದ್ರೆ ಅಂದ್ರೆ ಕೂಡ ಬಹುಮಾನ ಸಿಗ್ತದೆ ಇವತ್ತಿಗೆ ವಯಸ್ಸು ಅರವತ್ತರ ಮೇಲ್ಪಟ್ಟರು ಅವ್ರು ಒಳ್ಳೆ ಕಲೆ ತೋರಿಸ್ತಿದಾರಪ್ಪ ಅಂದ್ರೆ ಅವ್ರಿಗೂ ಕೂಡ ಬಹುಮಾನದ ಏನು ಅವ್ರಿಗೆ ಇಂಥ ಲಿಮಿಟ್ ಅಂತ ಏನಿಲ್ಲ ಎಲ್ಲರೂ ಕೂಡ ಈ ಒಂದು ಕಲೆ ಜೀವಂತ ಇಡಬೇಕನ್ನೋ ಒಂದು ನಿಟ್ಟಿನಲ್ಲಿ ನಾವು ಮಾಡ್ತಾ ಇದ್ದೇವೆ ಹಾ ಛತ್ರಪತಿ ಶಿವಾಜಿ ಸರ್ಕಲ್ ಗೆಸ್ಟ್ ಸ್ವಾಮೀಜಿಗಳು ಬರ್ತಾರೆ ಯಥಾ ಸ್ಥಿತಿ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನಮ್ಮ ರಾವ್ ಸಾಬ್ ಶಿವಪೂಜಿ ಇರ್ತಾರೆ ಹಿರಿಯರು ಇರ್ತಾರೆ ಅವ್ರು ಬರ್ತಾರೆ ಮತ್ತು ಸಾಕಷ್ಟು ಈ ಸಮಾಜದ ಎಲ್ಲ ಗಣ್ಯ ವ್ಯಕ್ತಿಗಳು ಇರ್ತಾರೆ ಭಾಳ ಜನ ಇರ್ತಾರೆ ಎಲ್ಲರೂ ಭಾಳ ಜನ ಬರ್ತಾರೆ ಅವತ್ತು ಈಗ ನೋಡ್ರಿ ನಿರ್ಣಾಯಕರು ಇರ್ತಾರೆ ಅದಕ್ಕೆ ಆದಂಥ ಒಂದು ಮೂರು ಜನ ಜಜಸ್ ಇದ್ದಾರೆ ಅವ್ರು ನಿರ್ಣಯ ಕೊಡೋರು ಈ ಯಾರು ಒಳ್ಳೇದು ತಾಳ ಅದು ನೋಡ್ತಿರ್ತಾರೆ ಅವ್ರು ಪ್ರತಿ ವರ್ಷ ನಾವೇನಿದು ಹೊಸದಲ್ಲ ಪ್ರತಿ ವರ್ಷ ನಾಲ್ಕೈದು ವರ್ಷದಿಂದ ಮಾಡ್ಕೋತ ಬಂದಿದ್ದೀವಿ ಈಗ ಅದ್ರಾಗ ಗುರ್ತಾ ಗುರ್ತಾಯಿಡೋದು ಮಾಡುವಂಥದ್ದು ನಮ್ಮ ಇವರು ರೊಳ್ಳಿ ಅಂತ ಊರದ ಅಲ್ಲಿ ಗಂಗಾಧರ ಬಡಿಗೆ ಇರ್ತದಾರ ಅವ್ರು ಬರ್ತಾರೆ ನಮ್ಮ ಕಾಕಾಣಿಕೆಯಿಂದ ರಮೇಶ್ ಅಂತ ಬರ್ತಾರೆ ಇನ್ನೊಬ್ರು ಅವ್ರ ಇರ್ತಾರೆ ಮೂರು ಜನ ಅಷ್ಟು ಜಜಸ್ ಇರ್ತಾರೆ ಅವ್ರು ಮೂರೂ ಜನ ಜಜಸ್ ಅವ್ರ ನಿರ್ಣಯನೇ ಅಂತಿಮ ನಿರ್ಣಯ ಅಂದ್ರೆ ಅವ್ರಿಗೆ ತಾಳ ಕೊರ್ತಿರ್ತದೆ ಯಾವ ಥರ ಯಾವ ತಾಳಕ್ಕೆ ಏನು ಕೊಡಬೇಕತ್ತನ್ನೋದು ಅದ್ರಾಗ ಅಲ್ಲಿಗೆ ಒಂದೇ ಬರ್ಸೋದು ಮತ್ತು ವಿಶೇಷ ತೊಗಲಿನ ಹಲಿಗೆದಂತರೂ ಭಾಳ ವಿಶೇಷ ಇರ್ತದೆ ಅವು ತೊಗೊಂಬರ್ಬೋದು ಮತ್ತು ಅದ್ರ ಜೊತೆ ಯಾವುದು ಇರಲಿ ಏನೂ ಅದಕ್ಕೂ ಅವಕಾಶ ಇರುವುದಿಲ್ಲ ನೀವು ತಂಡೊಳಗೆ ಬರ್ತಾರೆ ಹತ್ತು ಜನ ಲಿಮಿಟ್ ತಂಡೊಳಗೆ ಹತ್ತು ಜನ ಐದರಿಂದ ಹತ್ತು ಜನ ನೀವು ಬೇಕಾದ ತಂಡೊಳಗೆ ಬರ್ಬೋದು ಮತ್ತು ಇಂಡಿವಿಜುವಲ್ ಅಂತೂ ಪ್ರಶ್ನೆ ಇಲ್ಲ ನೀವು ಎಲ್ಲರೂ ಹೊಡಿಬೋದು ಮತ್ತು ಆ ತಂಡೊಳಗೆ ಹೊಡೆದವರು ಇಂಡಿವಿಜುವಲ್ ಬರ್ಲಿಕ್ಕೆ ಅವಕಾಶ ಇರೋದಿಲ್ಲ ಒಂದು ಎದ್ರಾಗೆ ಭಾಗವಹಿಸಿರ್ತೀರಿ ಒಂದರಾಗೆ ಭಾಗವಹಿಸ್ಬೇಕು ಇಲ್ಲಿ ಇದು ರಾಜಕೀಯ ತಲ್ಲ ಎಲ್ಲ ರಾಜಕೀಯರು ಬರ್ಬೋದು ಇದು ನೋಡ್ರಿ ಇದು ನಮ್ಮ ಹಿಂದೂ ಧರ್ಮ ಇದು ಹೋಳಿ ಉಣ್ಮಿಯೋದು ಎಲ್ಲ ಬಂದು ಎಲ್ಲರೂ ಬರ್ಬೋದು ಭಾಗವಹಿಸ್ಬೋದು ಎಲ್ಲರಿಗೆ ಮುಕ್ತವಾಗಿ ಅವಕಾಶ ಐತಿ ನೀವು ನೀವೇ ಬರಬೇಕು ರಾಜಕೀಯದವರೇ ಬರಬೇಕು ಇದೇ ಪಕ್ಷದವ್ರು ಬರ್ಬೇಕಂತ ಏನಿಲ್ಲ ಇದರಾಗ ಎಲ್ಲರಿಗೂ ಅವಕಾಶ ಐತೆ ನಮ್ಮಲ್ಲಿ ಯಾವುದೇ ಪಕ್ಷ ಪಾತ ಇರ್ಬೋದು ಜಾತಿ ಬಂದು ಇದು ಇರ್ಬೋದು ಯಾವುದೂ ಇಲ್ಲ ಎಲ್ಲರೂ ಏನು ರಾಮನ ಭಕ್ತರ ದೇವ್ವು ಎಲ್ಲರೂ ಕೂಡ ನಾವು ಬಂದು ಅದು ಹಲಿಗೆ ಒಳಗೆ ಪಾಲ್ಗೊಳ್ಬೋದು ನಮಗೇನು ನೀವು ಆ ನೀವು ಪಾರ್ಟಿ ಒಳಗೆ ಏನು ಬೇಕಾದ್ ಮಾಡ್ರಿ ಜಾತಿ ಬೇಕಾದಿರ್ಬೋದು ನಮಗೆ ಅವನು ಜಾತಿ ಪಾರ್ಟಿ ಪಕ್ಷ ಸಂಬಂಧ ಇಲ್ಲ ಎಲ್ಲರೂ ಬಂದು ಮುಕ್ತವಾಗಿ ಮುಕ್ತವಾದ ಎಲ್ಲರ ಬರ್ಬೋದು ಏನು ನಮ್ಮ ಎಲ್ಲರಿಗೆ ಪ್ರತಿ ಸರ ಒಂದು ಮೂರ್ನಾಲ್ಕು ಸಾವಿರ ಜನ ಸೇರ್ತಾರೆ ಅಷ್ಟು ಜನ ಸೇರ್ಬೋದು ಅಲ್ಲಿಗೆ ಬಾರಿಸೋರ ಸುತ್ತೆ ಏನದಲ್ಲ ಅವರು ಒಂದು ಹತ್ತು ಇಪ್ಪತ್ತು ತಂಡಗಳ ಗುಂಪೊಳಗೆ ಬರ್ತಾರೆ ಇಂಡಿವಿಜುವಲ್ ಒಳಗೆ ಒಂದು ಇಪ್ಪತ್ತು ಮೂವತ್ತು ಜನ ಬರ್ತಾರೆ ಈಗ ಅದ್ರಕ್ಕೇ ಹೆಚ್ಚಿಗೆ ಬರೋ ನಿರೀಕ್ಷೆ ಐತಿ ಯಾಕಂದ್ರೆ ಈಗಾಗಲೇ ಸಾಕಷ್ಟು ಜನ ಹೆಸರು ನೋಂದಾಯಿಸರು ಯಾರು ನೋಂದಾಯಿಸಿಲ್ಲ ಅವರು ನೋಂದಾಯಿಸ್ರಿ ನೀವು ಅಲ್ಲಿ ಅಕಸ್ಮಾತ್ ಸ್ಟೇಜ್ ಮ್ಯಾಗ ಬಂದು ಬಾರತ್ಲಾಕ ನಮಗೆ ಅನ್ಕು ಇದು ಆಗೋದಿಲ್ಲಪ್ಪ ನನಗೆ ಧೈರ್ಯ ಆಗೋದಿಲ್ಲ ನಮಗೆ ಇದು ಆಗುತ್ತಂದ್ರೆ ಅವ್ರಿಗೆ ತೆಳಗ ಅವಕಾಶ ಮಾಡಿಕೊಡ್ತೀವಿ ಆದರೆ ಒಟ್ಟು ಅಲ್ಲಿಗೆ ತಮ್ಮ ಕಲೆಯನ್ನು ಪ್ರದರ್ಶಿಸಿ ಅವ್ರು ಬಂದು ಈ ಒಂದು ಸಂಸ್ಕೃತಿಯನ್ನು ಜೀವಂತ ಇರಬೇಕು ಯಾಕೆ ಸಾಕಷ್ಟು ಜನರಲ್ಲಿ ಪ್ರತಿಭೆ ಆದರೆ ಕೆಲವೊಂದು ಜನ ಸ್ಟೇಜ್ ಮ್ಯಾಗ ಬಂದು ನಾವು ಬರ್ತಾಕ ಒಲೆ ಅವ್ರಿಗೆ ನಾವು ತೆಳಗ ಅವಕಾಶ ಮಾಡ್ಕೊಡ್ತೇವೆ ಹೆಸರು ಅಷ್ಟೇ ಯಾರಿಗೇ ಎಂಟ್ರಿ ಫೀ ಇಲ್ಲ ಶುಲ್ಕ ಇಲ್ಲ ಏನು ಇಲ್ಲ ಅವರು ಹೆಸರು ಅಷ್ಟೇ ಅವ್ರ ಕೆಲಸ ಈಗ ಸಾಕಷ್ಟು ನಮ್ಮ ಈಗ ಹುಂಡಾಯ ಮೋಟ್ರಸ್ ಇರ್ಬೋದು ನಮ್ಮ ಟಾಟಾ ಮೋಟ್ರಸ್ ಇರ್ಬೋದು ಬಿಜರ್ಗಿ ಮೋಟರ್ಸ್ ಅವರು ಅವ್ರು ಇರ್ಬೋದು ಅನೇಕ ನಮ್ಮ ವಿನಾಯಕ ಅಗರಬತ್ತಿ ಬಾ ಸಾಕಷ್ಟು ಜನ ಅವರು ಇರತ್ತೆ ಅಷ್ಟೇ ಅಲ್ಲ ಈ ನಮ್ಮ ಕೆಲವೊಂದು ಮಾನಸ ಬಡಾವಣೆಯಿಂದ ವೈಯಕ್ತಿಕವಾಗಿ ತಮ್ಮ ತಮ್ಮ ಒಳನು ಘೋಷಿಸ್ಯಾರ ಸಾಕಷ್ಟು ಜನ ಅದಕ್ಕೆ ಅಂದರೆ ಈ ಒಂದು ಎಲ್ಲರಿಗೂ ರುಚಿ ಐತಿ ಇದ್ರದ್ದು ಅಲ್ಲಿಗೆ ಜೀವನ ತಿನ್ಬೇಕು ಅನ್ನೋದು ಎಲ್ಲರಿಗೂ ರುಚಿ ಐತಿ ಆದರೆ ಒಬ್ರು ಮಾಡೋರು ಬೇಕಾಗ್ಯಾರ ಅದಕ್ಕೆ ನಮ್ಮ ರಾಮನವಮಿ ಉತ್ಸವ ತಂಡು ಮಾಡೋಕ್ಕದಷ್ಟೇ ಹೆಸರು ಅಂದರೆ ಏನು ಹೆಸರು ಹೆಸರು ಅನ್ನೊಂದಾಯಿಸ್ಬೇಕಾದ್ರೆ ಮೊಬೈಲ್ ಸಂಖ್ಯೆ ಬರ್ಕೋ ರೀ ಹೇಳಿರಿ ನೈನ್ ತ್ರೀ ಫೋರ್ ಒನ್ ಟೂ ಫೋರ್ ಒನ್ ತ್ರೀ ಸೆವೆನ್ ಒನ್ ನಾನು ಸಚಿನ್ ನಿಮ್ಮದು ಹೇಳಿ ಏಯ್ಟ್ ಒನ್ ಫೋರ್ ಸೆವೆನ್ ಒನ್ ಜೀರೋ ಸಿಕ್ಸ್ ಏಟ್ ಸೆವೆನ್ ಟೂ ಇನ್ನೊಂದು ಅಪ್ಪು ಪೆಟ್ಟಿದೊಂದು ಅಪ್ಪು ಪೆಡ್ಡಿ ಅಂತ ಹೇಳಿ ಹಾಂ ಅವ್ರದ್ದೊಂದು ನಂಬರ್ ಬರ್ಕೋರಿ ಅಶೋಕ್ ಪೆದ್ದಿ ಅಂತೇಳಿ ಏಟ್ ಜೀರೋ ನೈನ್ ಫೈವ್ ಫೋರ್ ಸೆವೆನ್ ಫೋರ್ ತ್ರೀ ಫೈವ್ ಟು ಈ ಮೂರು ಸಂಖ್ಯೆ ಈ ಮೂರು ಸಂಖ್ಯೆಗಳಿಗೆ ನೀವು ಬೇಕಾದಕ್ಕೆ ಸಂಪರ್ಕ ಮಾಡಿ ಅವರು ನೀವು ಹೆಸರು ನೋಂದಾಯಿಸ್ಬೋದು ಡೇಟ್ ನೋಡ್ರಿ ಹತ್ತು ತಾರೀಕು ಒಳಗೆ ನೋಂದಾಯಿಸಿದ್ರೆ ಒಳ್ಳೆಯದು ಯಾವತ್ತು ಅಂದ್ರೆ ಭಾಳ ಜನ ಆದ್ರಂದ್ರೆ ಅವಾಗ ಅವಕಾಶ ಇರೋದಿಲ್ಲ ಅದಕ್ಕೆ ನೀವು ಹತ್ತು ತಾರೀಕು ಒಳಗಡೆ ಒಂಬತ್ತು ತಾರೀಕು ನೈಟ್ ಬೇಕಾದಾಗ ನೀವು ನೋಂದಾಯಿಸ್ಬೋದು ಓಕೆ